ಹೇಳಿ.
ಕಬ್ಬಾಳಮ್ಮ, ಬಿಸ್ಲಮ್ಮ, ಮದ್ದೂರಮ್ಮ ಇವರೆಲ್ಲ ಅಕ್ಕ ತಂಗಿಯಂದಿರು.
ಹ್ಞೂ.
ಇವರೆಲ್ಲ ಅಕ್ಕ ತಂಗಿಯಂದಿರಾದರೆ ಕಬ್ಬಾಳಮ್ಮನಿಗೆ ಮಕ್ಕಳಿಲ್ಲ, ಬಿಸ್ಲಮ್ಮನಿಗೆ ಮಕ್ಕಳವೆ.
ಹ್ಞೂ. ಎಷ್ಟು?
7 ಜನ ಮಕ್ಕಳು ಅವ್ರಿಗೆ.
ಓ.
7 ಜನ ಮಕ್ಕಳಲ್ಲಿ ಒಬ್ಬ ಸಿಡಿರಣ್ಣನ ಗಂಡು ಹುಡುಗ, ಸಿಡಿರಣ್ಣನ
ಹ್ಞೂ. ಸಿಡಿರಣ್ಣ ಅಂದರೆ ಬಿಸಿಲು ಮಾರಮ್ಮನ ಮಗ.
ಮಗ.
ಹಾ, ಮಗ. ಎಣ್ಣೆ ಅಲ್ಲೇ ಇರ್ತವೆ, ಬಂದಿರ್ ಕೌಸಾಕ್ ಬಿಡ್ತಾಳೆ, ಮಕ್ಳಿಲ್ಲ ಅಂತಾಳೆ, ಇಸುತ್ ಕದ್ದೆ ತಕೊಯ್ತಾಳೆ ಕದೇವ ಇಲ್ಲ ಮಕ್ಳು ಆಡಕ್ ಹೋಗವೆ ಅಂತಾಳಂದ್ರೆ ಅವಳು ಸಾಪ ತಟ್ಟಿಗೆ ಎಲ್ಲ ಕಲ್ಲಾಗೋಯ್ತವೆ ಮಕ್ಕಳು.
ಹ್ಞೂ. ಹಾಂ. ಕಬ್ಬಾಳಮ್ಮ ಶಾಪಕ್ಕೆ.
ಹ್ಞೂ.
ಓ.
ಶಾಪ ಕೊಟ್ಬಿಡ್ತಾಳೆ.
ಸಿಡಿರಣ್ಣ ಒಬ್ಬ ಉಳ್ಕತಾನೆ ಅವ್ನು ಬರ್ತಾನೆ.
ಓ, ಅವನು ಬಂದು ನಾಳೆ ಇಲ್ಲಿ ಆಟ ಆಡೋದಾ? ಏನೂ ಗೊತ್ತಿಲ್ಲ ನಮಗೆ. ಸಿಡಿ ಅಂದ್ರೆ ಏನು? ಇದೇನು ಸಿಡಿ ಸಿಡಿ ಅಂತ?
ಅಲ್ಲ, ಹಾಕವ್ರಲ್ಲ, ಸುತ್ತಿಸ್ತಾರೆ.
ನಾಳೆ ನೋಡ್ರಿ,
ಹಾಂ, ಬರ್ಬೇಕು.
ಸರ್ಪಣಿಗೆ ಹಾಕ್ಬಿಟ್ಟು
ಒಂದ್ ಮೂರ್ ಸುತ್ತು ಸುತ್ತದ ಮಗ, ಆಮೇಲೆ ಜನ ಸಿಡಿ ಸಂಜೆವರೆಗೂ.
ಹಾಂ. ಹಾಂ.
ಇಷ್ಟೊತ್ತಲ್ಲಿ.
ಇಷ್ಟೊತ್ತಲ್ಲಿ ಒಂದೇ ಸುತ್ತು ಮಗ, ಇದ್ದವರೆಲ್ಲ ಸಿಡಿ ಆಡ್ತಾರೆ.
ಹಾಂ. ಮಕ್ಕಳಾ?
ಮಕ್ಕಳು ದೊಡ್ಡೋರು ಎಲ್ಲ.
ಅಯ್ಯೋ, ನಂದೇನು ಸಿಡಿ ಸಿಡಿ ಅಂದರೆ ಅಂತೀನಿ. ಬಿಸಿಲು ಮಾರಮ್ಮನ ಮಗನ ಹೆಸರು ಸಿಡಿ ಅಣ್ಣ. ಸರಿ ಸರಿ.
ಅಲ್ಲಿಂದ ಸಿಡಿ ಆ ಯಪ್ಪ ಬಂದ್ರೇನೆ ಇಲ್ಲಿ ಸಿಡಿ ಆಡೋದು.
ನಾಳೆ ಚಂದ, ನಾಳೆಗ್ ನೋಡ್ರಿ ಬನ್ನಿ.
ನಾಳೆಗೆ ಜಾತ್ರೆ, ಇವತ್ತೇನು ಬೆಳಗ್ಗೆ ಎಲ್ಲ ಅಷ್ಟೇ ಕೊಂಡ ಆಯಿತು, ಮಡಿಲು
ಹೌದಾ? ಇವತ್ತು ಕೊಂಡಾಯ್ತಲ್ಲ ಬೆಳಗ್ಗೆ? ಹಾಂ. ಈಗ ಹಾಲರವಿ ಸೇವೆ ಐತೆ ಅಂತಾರಲ್ಲ?
ಅದು ಆಯಿತು.
ಆಯ್ತೆ.
ಇಲ್ಲ, ಈಗ ಸಂಜೆ ಅಂದರು, ಈಗ 4:30ಗೆ ಅಂದರು ಹಾಲರವಿ ಸೇವೆ.
ಹೌದು, ಹಾಲು ಹೊತ್ಕೊ ಬರ್ತಾರೆ.
ಮಕ್ಕಳು, ಹೆಣ್ಮಕ್ಳು ಹಾಲರವಿ ಎತ್ಕೊಂಡು ಅಮ್ಮಂಗೆ ಸೇವೆ ಮಾಡ್ತಾರಂತೆ.
ಹೌದು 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 ಕಣ್ರಿ, ಅಭಿಷೇಕ ಮಾಡ್ತಾರೆ
ಈ ಅಮ್ಮಂದೇನು ಕತೆ ಹೇಳವ? ಅಮ್ಮಂದು, ಮಧುರಮ್ಮನ ಕತೆ.
ಇದು ನಮಗೆ ಗೊತ್ತಿಲ್ಲ ನಮ್ಗೆ.
ಹೌದು.
ನಾವು
ಅಲ್ಲ, ಆ ತಾಯಿ ನೆಲೆಯಾಗಿದ್ದು ಹೆಂಗೆ ಅಂತ.
ಒಂದೊಂದು ಊರಲ್ಲಿ ಒಂದೊಂದು ಸೇರ್ಕೊಂಡವ್ರೆ ತಂಗಿದ್ರು.
ಹ್ಞೂ. ಅಲ್ಲ, ಈ ಅಮ್ಮ ಇಲ್ಲಿ ನೆಲೆಯಾಗಿದ್ದು ಹೆಂಗೆ ಅಂತ.
ನಮ್ಗೆ ಗೊತ್ತೇ ಇಲ್ವಲ್ಲ.
ಹೌದಾ?